ಧನ್ಯವಾದ. ನೋಡಿ, ನಿನ್ನೆ ಸುಮಾರೊಂದು ಸಂಜೆ ಹೊತ್ತಿಗೆ ಅಲ್ಲಿ ಪಾಂಗಳ ಅನ್ನೋ ಒಂದು ಬೆಳ್ತಂಗಡಿಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಒಂದು ಊರು. ಆ ಪಾಂಗಳದಲ್ಲಿ ನಿನ್ನೆ ಕೆಲವು ಯೂಟ್ಯೂಬರ್ಗಳ ಮೇಲೆ, ಕೆಲವು ಪತ್ರಕರ್ತರ ಮೇಲೆ ಇಲ್ಲಿ ಇದ್ದಂತ ಜನ, ಆ ಗ್ರಾಮದ ಜನರು ಗಲಾಟೆ ಮಾಡ್ತಾರೆ. ಆ ನಂತರ ಕಂಪ್ಲೇಂಟ್ ದಾಖಲಾಗತ್ತೆ, ದೂರು ಪ್ರತಿದೂರು ದಾಖಲಾಗತ್ತೆ. ಆ ಹೊತ್ತಿಗೆ ಏನಾಗಿತ್ತು ಅಂತ ಕೇಳಿದ್ರೆ ನೋಡಿ, ಅಲ್ಲಿ ಸೇರಿದಂತ ಜನರ ಮೇಲೆ ಲಾಠಿ ಚಾರ್ಜ್ ಕೂಡ ಆಗತ್ತೆ ಪೊಲೀಸರು ಅಲ್ಲಿ. ಆ ಹೊತ್ತಿಗೆ ಆದಂತ ಘಟನೆ. ಧರ್ಮಸ್ಥಳದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ಪ್ರಕರಣ. Republic Kannada ದಲ್ಲಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಗಲಾಟೆಯಾದ ಪಾಂಗಳ ಕ್ರಾಸ್ನಲ್ಲಿದ್ದ ರಜತ್ ಮಾತಾಡಿದ್ದಾರೆ. ಗಿರೀಶ್, ಮಹೇಶ್ ತಿಮರೋಡಿ ಭೇಟಿಯಾಗಿದ್ದೆ ನಾನು. ಯೂಟ್ಯೂಬರ್ಗಳು ಮಾತನಾಡುವಂತೆ ನನ್ನನ್ನ ಒತ್ತಾಯಿಸಿದ್ರು. ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸುವ ವೇಳೆ ಏಕಾಏಕಿ ಹಲ್ಲೆ ಆಗಿದೆ ಅನ್ನೋದನ್ನ ಹೇಳಿದ್ದಾರೆ. ಹೋರಾಟಗಾರರು ಸರಿಯಿಲ್ಲ ಅಂತ ಅಲ್ಲೆಲ್ಲ ಮಾತಾಡಿದ್ರು ಅನ್ನೋದೆಲ್ಲವೂ ಕೂಡ ಅವರು ಆಡಿದಂತ ಮಾತಿನ ವಿಚಾರ. ಏನ್ ಹೇಳಿದ್ದಾರೆ ರಜತ್ ಅನ್ನೋದನ್ನ ಮೊದಲು ಕೇಳ್ಕೊಂಡು ಬರೋಣ ಬನ್ನಿ.
ನಮ್ಮ ಜೊತೆಗೆ ಮಾಜಿ ಸ್ಪರ್ಧಿಯಾಗಿ, ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿಯಾಗಿರ್ತಕ್ಕಂಥ ರಜತ್ ಅವರು ಇದ್ದಾರೆ. ಸರ್, ನಿನ್ನೆ ಏನಾಯ್ತು? ನೀವು ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಉದ್ದೇಶ ಏನಾಗಿತ್ತು?
ಆ ಸರ್ಕಲ್ ಬಂದಾಗ ಏನಾಯ್ತು, ಅಲ್ಲಿ ಯೂಟ್ಯೂಬರ್ಸ್ ಇದ್ರು. ಅವರು ಸರ್ ನಮ್ಗೊಂದು ಬೈಟ್ ಕೊಟ್ಬಿಡಿ ಸರ್, ಕೊಟ್ಬಿಟ್ಟು. ನಾನು ಇವತ್ತು ನಂಗೆ ಶೂಟಿಂಗ್ ಇತ್ತು ಸರ್, ಇಲ್ಲ ನಾನು ಅರ್ಜೆಂಟಾಗಿ ಹೋಗ್ಬೇಕು ಬೆಂಗಳೂರಿಗೆ, ನಂಗೆ ಶೂಟಿಂಗ್ ಇದೆ ಬಿಟ್ಬಿಡಿ ಅಂದೆ. ಇಲ್ಲ ಸರ್ ಒಂದೇ ಒಂದು ಬೈಟು. ಆಯ್ತು ಸರಿ ಅಂತ ನಿಂತ್ಕೊಂಡ್ವಿ ಅಲ್ಲಿ. ಒಬ್ರು ಕೊಟ್ಟು ಮುಗಿಸ್ದೆ, ಪಾಪ ಇನ್ನೊಬ್ರು ಬಂದ್ರು, ಅವ್ರಿಗೂ ಕೊಟ್ಟಾಯ್ತು. ಇನ್ನೇನು ಹೊರಡ್ಬೇಕಾಗಿರೋ ಟೈಮಲ್ಲಿ ಒಂದು ಸ್ಕಾರ್ಪಿಯೋ ಕಾರ್ ಬಂತು, ಬ್ಲ್ಯಾಕು. ಆಮೇಲೆ ಒಂದು 4-5 6-7 ಆಟೋ ಬಂತು. ಆಮೇಲೆ ಒಂದು ಓಮ್ನಿ ಬಂತು, ಒಂದು 7-8 ಬೈಕ್ಗಳು ಬಂತು. ಎಲ್ಲಾದ್ರಲ್ಲೂ 3-3 ಜನ ಏನೋ ಇದ್ರು. ಏನೋ ಒಂದು 60-65 ಜನ ಬಂದಿದ್ರು ಸರ್. ಬಂದ ಮೇಲೆ ಏನಾಯ್ತು, ಅವ್ರ ಮೇಲೆ ಏಕಾಏಕಿ ಬಂದ್ರು ಯೂಟ್ಯೂಬರ್ಸ್ ಮೇಲೆ, ಏಂತಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ, ಏಂತಕ್ಕೆ ಮಾತಾಡಿದೀರಾ ಕ್ಷೇತ್ರದ ಬಗ್ಗೆ ಹಂಗೆ. ನಾನು ಅಲ್ಲಿಂದನೇ ನಿಂತಿದ್ದೆ, ಏನ್ ಮಾಡ್ತಾರೆ ನೋಡೋಣ ಅದು ಅಂತ. ಸರಿ, ನಾನು ಅಲ್ಲಿ ನಿಂತಿರೋ ಜಾಗದ ಟೈಮಿಂದ ಇಲ್ಲಿ ಕರ್ಕೊಂಡೋದ್ರು ಸೈಡಿಗೆ ನನ್ನ. ನೀವು ಹತ್ತಿ ಸರ್, ಹತ್ತಿ ಫಸ್ಟ್ ಗಾಡಿ ಅಂತ. ನಾನು ಏಂತಕ್ಕೆ ಹತ್ತಬೇಕು, ಏನ್ ವಿಷಯ, ಏನಾಯ್ತು? ಇಲ್ಲ ಸರ್ ನಿಮ್ಗೆ ಗೊತ್ತಾಗಲ್ಲ, ಇವರೆಲ್ಲ ಲೋಫರ್ಗಳು, ಇವ್ರ ಜೊತೆ ಸೇರ್ಬೇಡಿ ನೀವು. ನಾನು ಯಾಕಪ್ಪ ಸೇರ್ಲಿ ಅವ್ರ ಜೊತೆ? ನಾನು ಕೇಳ್ತಾ ಇರೋದೇನು, ನಿಮ್ ಕ್ಷೇತ್ರದ ಬಗ್ಗೆ ನಾನು ಮಾತಾಡಿಲ್ಲ, ನಿಮ್ ಜನರ ಬಗ್ಗೆ ನಾನು ಮಾತಾಡಿಲ್ಲ, ನಿಮ್ಮ ಯಾರ ಬಗ್ಗೆನೂ ನಾನು ಮಾತಾಡಿಲ್ಲ. ನಾನು ಕೇಳಿದ್ದೇನು, ನ್ಯಾಯ ಕೊಡ್ಸ್ರಿ ಇಷ್ಟೇ. ನನ್ನ ವಾದ ಇರೋದು ಇಷ್ಟೇ, ನನ್ನ ಒಂದು ಪಾಯಿಂಟ್ ಇರೋದು ಇಷ್ಟೇ. ಅದನ್ನ ಹೇಳೋ ಅಷ್ಟರಲ್ಲಿ ದಬ್ಬ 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 ಅಂತ ಬಿದ್ಬಿಡ್ತು ಹೋದೆ ಅವಳಿಗೆ. ನಾನೇ ಯಾಕೆ ಹೊಡಿತಾ ಇದ್ರೆ, ಒಂದ್ ನಿಮಿಷ ಇರಿ ಮಾತಾಡೋಣ ಅಂತ ಹೇಳ್ತಾ ಇದ್ದೀನಿ, ದಬ್ ದಬ್ ಹುಚ್ಚು ನಾಯಿ ಹೊಡೆದಂಗ್ ಹೊಡೆದ್ರು, ತುಂಬಾ ಕೆಟ್ಟದಾಗ ಹೊಡೆದ್ರು ಸರ್. ಆಮೇಲೆ ನನ್ನ 4 ಜನ ಕಾರಲ್ಲಿ ತಳ್ಬಿಟ್ರು, ಹತ್ತಿ ಸರ್ ನೀವು ಹತ್ತಿ ಹತ್ತಿ ಅನ್ಬಿಟ್ಟು ಡೋರ್ ಹತ್ರ ನಿಂತವ್ರೆ. ಆಮೇಲೆ ನನ್ನ ಫ್ರೆಂಡ್ಸ್ ಏನ್ ಮಾಡಿದ್ರು, ಹೊಡೆಯಕ್ ಸ್ಟಾರ್ಟ್ ಮಾಡೋರೆ, ನೀನ್ ಇಳಿಬೇಡ ಕೆಳಗೆ, ಆಮೇಲೆ ತಪ್ಪಾಗ್ಬಿಡುತ್ತೆ, ಬೇಡ ಸುಮ್ನೆ ಕೂತ್ಕೊ. ಸರಿ ಆಯ್ತು ಅಂತ ಕೂತಿದ್ದೆ. ನಾನು ಆ ಕಡೆಯಿಂದ ಕರ್ಕೊಂಡು ಹೋದ್ರು. ಅಲ್ಲಿ ಇನ್ನೊಂದು ಪಾಪ ಒಬ್ಬ ಕ್ಯಾಮ್ರಾಮನ್ ಹೊಡೆಯುವಾಗ ಅವನು ಕ್ಯಾಮ್ರಾನ ಎತ್ತು ಬಿಸಾಕ್ಬಿಟ್ಟ ಒಳಗೆ ಕಾರೊಳಗೆ. ಆ ಕ್ಯಾಮ್ರಾ ನಾನು ಇಟ್ಕೊಂಡಿದ್ದೆ. ಆಮೇಲೆ ಏನಾಯ್ತು, ಇದ್ರ ಹತ್ರ ಏನೋ ಅಲ್ಲೇ ರೈಟ್ ತಗೊಂಡು ಸ್ವಲ್ಪ ಮುಂದೆ ಹೋದ್ರೆ 500 ಮೀಟರ್ ಪೊಲೀಸ್ ಸ್ಟೇಷನ್. ನನ್ಗದು ಗೊತ್ತಿರಲಿಲ್ಲ. ಅಲ್ಲೋಗಿ ನಿಂತಿದ್ವಿ, ಪೊಲೀಸರು ಆಚೆ ಬಂದ್ರು. ಬಂದು ರಜತ್ ಏನಿಲ್ಲಿ ಅಂದ್ರು. ನಾನು ಸರ್ ಅಲ್ಲಿ ಕೆಳಗೆ ಜಗಳ ಆಗ್ತಿದೆ ಸರ್, ತುಂಬಾ ದೊಡ್ಡ ಜಗಳ ಆಗ್ತಿದೆ, ಹೋಗಿ ಸರ್ ಬೇಗ ಅಂದೆ. ಎಲ್ಲಿ ಅಂದ್ರು, ಕೆಳಗೆ ಸರ್ ಅಂದೆ. ಆ ಯೂಟರ್ನ್ ಮಾಡ್ಕೊಂಡು ಪೊಲೀಸರು ಹೋದ್ರು. ಆಮೇಲೆ ನನ್ನ ಹತ್ರ ಇದ್ದಿದ್ದ ಕ್ಯಾಮ್ರಾ ಏನ್ ಮಾಡಿದೆ, ಅಲ್ಲಿ ಯಾರೋ ಪ್ರೆಸ್ ಅವ್ರ ಫ್ರೆಂಡೇ ಇದ್ರು, ಅವ್ರ ಕೈಲಿ ಕೊಟ್ಟೆ, ಕೊಟ್ಬಿಡ್ರಿ ಅವ್ರಿಗೆ ಅಂತ. ಬಟ್ ಅವ್ರು ಹೋಗೋಷ್ಟಲ್ಲಿ ತುಂಬಾ ಕೆಟ್ಟದಾಗ ಹೊಡೆದಾಕ್ಬಿಟ್ಟಿದ್ರು. ಕಾರೆಲ್ಲ ಸುಟ್ಟಾಕಿದ್ದಾರೆ ಅಂತಾನು ಮಾಹಿತಿ ನನಗೆ ಬಂತು, ಗೊತ್ತಿಲ್ಲ, I'm not sure. So ಇದೆಲ್ಲ ಮಾಡಿದ್ರು. ಬಟ್ ಯಾಕೆ ಮಾಡ್ತಾ ಇದಾರೆ ಇದೆಲ್ಲ? ಬಟ್ ಇದನ್ನ ನಾವು ದೊಡ್ಡದ್ ಮಾಡ್ತಾ ಇರ್ಲಿಲ್ಲ. ನನ್ನ ಪಾಡಿಗೆ ನಾನು ಹೋಗಿದ್ದೆ, ನಾನು ಮಾತಾಡ್ಸ್ಕೊಂಡು ಬಂದ್ಬಿಟ್ಟಿರುವೆ. ಇವರೇ ಬಂದಿದ್ದು, ಇವರೇ ಹೊಡೆದಿದ್ದು, ಇವ್ರ ಕ್ಷೇತ್ರದಲ್ಲಿ ಇವರೇ ಮಾಡ್ಕೊಂತ ಇರೋದು, ಆಮೇಲೆ ಕೆಟ್ಟ ಹೆಸರು ತರ್ತಾ ಇರೋದು.
ಧನ್ಯವಾದ. ನೋಡಿ, ನಿನ್ನೆ ಸುಮಾರೊಂದು ಸಂಜೆ ಹೊತ್ತಿಗೆ ಅಲ್ಲಿ ಪಾಂಗಳ ಅನ್ನೋ ಒಂದು ಬೆಳ್ತಂಗಡಿಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಒಂದು ಊರು. ಆ ಪಾಂಗಳದಲ್ಲಿ ನಿನ್ನೆ ಕೆಲವು ಯೂಟ್ಯೂಬರ್ಗಳ ಮೇಲೆ, ಕೆಲವು ಪತ್ರಕರ್ತರ ಮೇಲೆ ಇಲ್ಲಿ ಇದ್ದಂತ ಜನ, ಆ ಗ್ರಾಮದ ಜನರು ಗಲಾಟೆ ಮಾಡ್ತಾರೆ. ಆ ನಂತರ ಕಂಪ್ಲೇಂಟ್ ದಾಖಲಾಗತ್ತೆ, ದೂರು ಪ್ರತಿದೂರು ದಾಖಲಾಗತ್ತೆ. ಆ ಹೊತ್ತಿಗೆ ಏನಾಗಿತ್ತು ಅಂತ ಕೇಳಿದ್ರೆ ನೋಡಿ, ಅಲ್ಲಿ ಸೇರಿದಂತ ಜನರ ಮೇಲೆ ಲಾಠಿ ಚಾರ್ಜ್ ಕೂಡ ಆಗತ್ತೆ ಪೊಲೀಸರು ಅಲ್ಲಿ. ಆ ಹೊತ್ತಿಗೆ ಆದಂತ ಘಟನೆ. ಧರ್ಮಸ್ಥಳದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ಪ್ರಕರಣ. Republic Kannada ದಲ್ಲಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಗಲಾಟೆಯಾದ ಪಾಂಗಳ ಕ್ರಾಸ್ನಲ್ಲಿದ್ದ ರಜತ್ ಮಾತಾಡಿದ್ದಾರೆ. ಗಿರೀಶ್, ಮಹೇಶ್ ತಿಮರೋಡಿ ಭೇಟಿಯಾಗಿದ್ದೆ ನಾನು. ಯೂಟ್ಯೂಬರ್ಗಳು ಮಾತನಾಡುವಂತೆ ನನ್ನನ್ನ ಒತ್ತಾಯಿಸಿದ್ರು. ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸುವ ವೇಳೆ ಏಕಾಏಕಿ ಹಲ್ಲೆ ಆಗಿದೆ ಅನ್ನೋದನ್ನ ಹೇಳಿದ್ದಾರೆ. ಹೋರಾಟಗಾರರು ಸರಿಯಿಲ್ಲ ಅಂತ ಅಲ್ಲೆಲ್ಲ ಮಾತಾಡಿದ್ರು ಅನ್ನೋದೆಲ್ಲವೂ ಕೂಡ ಅವರು ಆಡಿದಂತ ಮಾತಿನ ವಿಚಾರ. ಏನ್ ಹೇಳಿದ್ದಾರೆ ರಜತ್ ಅನ್ನೋದನ್ನ ಮೊದಲು ಕೇಳ್ಕೊಂಡು ಬರೋಣ ಬನ್ನಿ.
ನಮ್ ಜೊತೆಗೆ ಮಾಜಿ ಸ್ಪರ್ಧೆಯಾಗಿ, ಬಿಗ್ ಬಾಸ್ ನ ಮಾಜಿ ಸ್ಪರ್ಧೆಯಾಗಿರ್ತಕ್ಕಂಥ ರಜತ್ ಅವರಿದ್ದಾರೆ. ಸರ್, ನಿನ್ನೆ ಏನಾಯ್ತು? ನೀವು ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಉದ್ದೇಶ ಏನಾಗಿತ್ತು?
ಆ ಸರ್ಕಲ್ ಬಂದಾಗ ಏನಾಯ್ತು, ಅಲ್ಲಿ ಯೂಟ್ಯೂಬರ್ಸ್ ಇದ್ರು. ಅವರು ಸರ್ ನಮ್ಗೊಂದು ಬೈಟ್ ಕೊಟ್ಬಿಡಿ ಸರ್, ಕೊಟ್ಬಿಟ್ಟು. ನಾನು ಇವತ್ತು ನಂಗೆ ಶೂಟಿಂಗ್ ಇತ್ತು ಸರ್, ಇಲ್ಲ ನಾನು ಅರ್ಜೆಂಟಾಗಿ ಹೋಗ್ಬೇಕು ಬೆಂಗಳೂರಿಗೆ, ನಂಗೆ ಶೂಟಿಂಗ್ ಇದೆ ಬಿಟ್ಬಿಡಿ ಅಂದೆ. ಇಲ್ಲ ಸರ್ ಒಂದೇ ಒಂದು ಬೈಟು ಅಂತ. ಆಯ್ತು ಸರಿ ಅಂತ ನಿಂತ್ಕೊಂಡ್ವಿ ಅಲ್ಲಿ. ಒಬ್ರು ಕೊಟ್ಟು ಮುಗಿಸ್ದೆ, ಪಾಪ ಇನ್ನೊಬ್ರು ಬಂದ್ರು, ಅವ್ರಿಗೂ ಕೊಟ್ಟಾಯ್ತು. ಇನ್ನೇನು ಹೊರಡ್ಬೇಕಾಗಿರೋ ಟೈಮಲ್ಲಿ ಒಂದು ಸ್ಕಾರ್ಪಿಯೋ ಕಾರ್ ಬಂತು, ಬ್ಲ್ಯಾಕು. ಆಮೇಲೆ ಒಂದು 4-5 6-7 ಆಟೋ ಬಂತು. ಆಮೇಲೆ ಒಂದು ಓಮ್ನಿ ಬಂತು, ಒಂದು 7-8 ಬೈಕ್ಗಳು ಬಂತು. ಎಲ್ಲಾದ್ರಲ್ಲೂ 3-3 ಜನ ಏನೋ ಇದ್ರು. ಏನೋ ಒಂದು 60-65 ಜನ ಬಂದಿದ್ರು ಸರ್. ಬಂದ ಮೇಲೆ ಏನಾಯ್ತು, ಅವ್ರ ಮೇಲೆ ಏಕಾಏಕಿ ಬಂದ್ರು ಯೂಟ್ಯೂಬರ್ಸ್ ಮೇಲೆ, ಎಂತಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ, ಎಂತಕ್ಕೆ ಮಾತಾಡಿದೀರಾ ಕ್ಷೇತ್ರದ ಬಗ್ಗೆ ಹಂಗೆ. ನಾನು ಅಲ್ಲಿಂದನೇ ನಿಂತಿದ್ದೆ, ಏನ್ ಮಾಡ್ತಾರೆ ನೋಡೋಣ ಅದು ಅಂತ. ಸರಿ, ನಾನು ಅಲ್ಲಿ ನಿಂತಿರೋ ಟೈಮಿಂದ ಇಲ್ಲಿ ಕರ್ಕೊಂಡು ಹೋದ್ರು ಸೈಡಿಗೆ ನನ್ನ. ನೀವು ಹತ್ತಿ ಸರ್, ಹತ್ತಿ ಫಸ್ಟ್ ಗಾಡಿ ಅಂತ. ನಾನು ಎಂತಕ್ಕೆ ಹತ್ತಬೇಕು, ಏನ್ ವಿಷಯ, ಏನಾಯ್ತು? ಇಲ್ಲ ಸರ್ ನಿಮ್ಗೆ ಗೊತ್ತಾಗಲ್ಲ, ಇವರೆಲ್ಲ ಲೋಫರ್ಗಳು, ಇವ್ರ ಜೊತೆ ಸೇರ್ಬೇಡಿ ನೀವು. ನಾನು ಯಾಕಪ್ಪ ಸೇರ್ಲಿ ಅವ್ರ ಜೊತೆ? ನಾನು ಕೇಳ್ತಾ ಇರೋದೇನು, ನಿಮ್ ಕ್ಷೇತ್ರದ ಬಗ್ಗೆ ನಾನು ಮಾತಾಡಿಲ್ಲ, ನಿಮ್ ಜನರ ಬಗ್ಗೆ ನಾನು ಮಾತಾಡಿಲ್ಲ, ನಿಮ್ಮ ಯಾರ ಬಗ್ಗೆನೂ ನಾನು ಮಾತಾಡಿಲ್ಲ. ನಾನು ಕೇಳಿದ್ದೇನು, ನ್ಯಾಯ ಕೊಡ್ಸ್ರಿ ಇಷ್ಟೇ. ನನ್ನ ವಾದ ಇರೋದು ಇಷ್ಟೇ, ನನ್ನ ಒಂದು ಪಾಯಿಂಟ್ ಇರೋದು ಇಷ್ಟೇ. ಅದನ್ನ ಹೇಳೋಷ್ಟರಲ್ಲಿ ದಬ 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 ಅಂತ ಬಿದ್ಬಿಡ್ತು ಹೋದೆ ಅವಳಿಗೆ. ನಾನೇ ಯಾಕೆ ಹೊಡಿತಾ ಇದ್ರೆ, ಒಂದ್ ನಿಮಿಷ ಇರ್ರಿ ಮಾತಾಡೋಣ ಅಂತ ಹೇಳ್ತಾ ಇದ್ದೀನಿ, ದಬ್ ದಬ್ ಹುಚ್ಚು ನಾಯಿ ಹೊಡೆದಂಗ್ ಹೊಡೆದ್ರು, ತುಂಬಾ ಕೆಟ್ಟದಾಗ ಹೊಡೆದ್ರು ಸರ್. ಆಮೇಲೆ ನನ್ನ 4 ಜನ ಕಾರಲ್ಲಿ ತಳ್ಬಿಟ್ರು, ಹತ್ತಿ ಸರ್ ನೀವು ಹತ್ತಿ ಹತ್ತಿ ಅಂದ್ಬಿಟ್ಟು ಡೋರ್ ಹತ್ರ ನಿಂತವ್ರೆ. ಆಮೇಲೆ ನನ್ನ ಫ್ರೆಂಡ್ಸ್ ಏನ್ ಮಾಡಿದ್ರು, ಹೊಡೆಯಕ್ ಸ್ಟಾರ್ಟ್ ಮಾಡೋರೆ, ನೀನ್ ಇಳಿಬೇಡ ಕೆಳಗೆ, ಆಮೇಲೆ ತಪ್ಪಾಗ್ಬಿಡುತ್ತೆ, ಬೇಡ ಸುಮ್ನೆ ಕೂತ್ಕೊ. ಸರಿ ಆಯ್ತು ಅಂತ ಕೂತಿದ್ದೆ. ನಾನು ಆ ಕಡೆಯಿಂದ ಕರ್ಕೊಂಡು ಹೋದ್ರು. ಅಲ್ಲಿ ಇನ್ನೊಂದು ಪಾಪ ಒಬ್ಬ ಕ್ಯಾಮ್ರಾಮನ್ ಹೊಡೆಯುವಾಗ ಅವನು ಕ್ಯಾಮ್ರಾನ ಎತ್ತು ಬಿಸಾಕ್ಬಿಟ್ಟ ಒಳಗೆ ಕಾರೊಳಗೆ. ಆ ಕ್ಯಾಮ್ರಾ ನಾನು ಇಟ್ಕೊಂಡಿದ್ದೆ. ಆಮೇಲೆ ಏನಾಯ್ತು, ಇದ್ರ ಹತ್ರ ಏನು ಅಲ್ಲೇ ರೈಟ್ ತಗೊಂಡು ಸ್ವಲ್ಪ ಮುಂದೆ 500 ಮೀಟರ್ ಪೊಲೀಸ್ ಸ್ಟೇಷನ್. ನನ್ಗದು ಗೊತ್ತಿರಲಿಲ್ಲ. ಅಲ್ಲೋಗಿ ನಿಂತಿದ್ವಿ, ಪೊಲೀಸರು ಆಚೆ ಬಂದ್ರು. ಬಂದು ರಜತ್ ಏನಿಲ್ಲಿ ಅಂದ್ರು. ನಾನು ಸರ್ ಅಲ್ಲಿ ಕೆಳಗೆ ಜಗಳ ಆಗ್ತಿದೆ ಸರ್, ತುಂಬಾ ದೊಡ್ಡ ಜಗಳ ಆಗ್ತಿದೆ, ಹೋಗಿ ಸರ್ ಬೇಗ ಅಂದೆ. ಎಲ್ಲಿ ಅಂದ್ರು, ಕೆಳಗೆ ಸರ್ ಅಂದೆ. ಯೂ ಟರ್ನ್ ಮಾಡ್ಕೊಂಡು ಪೊಲೀಸರು ಹೋದ್ರು. ಆಮೇಲೆ ನನ್ನ ಹತ್ರ ಇದ್ದಿದ್ದ ಕ್ಯಾಮ್ರಾ ಏನ್ ಮಾಡಿದೆ, ಅಲ್ಲಿ ಯಾರೋ ಪ್ರೆಸ್ ಅವ್ರ ಫ್ರೆಂಡೇ ಇದ್ರು, ಅವ್ರ ಕೈಲಿ ಕೊಟ್ಟೆ, ಕೊಟ್ಬಿಡ್ರಿ ಅವ್ರಿಗೆ ಅಂತ. ಬಟ್ ಅವ್ರು ಹೋಗೋಷ್ಟಲ್ಲಿ ತುಂಬಾ ಕೆಟ್ಟದಾಗ ಹೊಡೆದಾಕ್ಬಿಟ್ಟಿದ್ರು. ಕಾರೆಲ್ಲ ಸುಟ್ಟಾಕಿದ್ದಾರೆ ಅಂತಾನು ಮಾಹಿತಿ ನನಗೆ ಬಂತು, ಗೊತ್ತಿಲ್ಲ, I'm not sure. So ಇದೆಲ್ಲ ಮಾಡಿದ್ರು. ಬಟ್ ಯಾಕೆ ಮಾಡ್ತಾ ಇದಾರೆ ಇದೆಲ್ಲ? ಬಟ್ ಇದನ್ನ ನಾವು ದೊಡ್ಡದು ಮಾಡ್ತಾ ಇರ್ಲಿಲ್ಲ. ನನ್ನ ಪಾಡಿಗೆ ನಾನು ಹೋಗಿದ್ದೆ, ನಾನು ಮಾತಾಡ್ಸ್ಕೊಂಡು ಬಂದ್ಬಿಟ್ಟಿರುವೆ. ಇವರೇ ಬಂದಿದ್ದು, ಇವರೇ ಹೊಡೆದಿದ್ದು, ಇವ್ರ ಕ್ಷೇತ್ರದಲ್ಲಿ ಇವರೇ ಮಾಡ್ಕೊಂತ ಇರೋದು, ಆಮೇಲೆ ಕೆಟ್ಟ ಹೆಸರು ತರ್ತಾ ಇರೋದು.
ಧನ್ಯವಾದ. ನೋಡಿ, ನಿನ್ನೆ ಸುಮಾರೊಂದು ಸಂಜೆ ಹೊತ್ತಿಗೆ ಅಲ್ಲಿ ಪಾಂಗಳ ಅನ್ನೋ ಒಂದು ಬೆಳ್ತಂಗಡಿಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಒಂದು ಊರು. ಆ ಪಾಂಗಳದಲ್ಲಿ ನಿನ್ನೆ ಕೆಲವು ಯೂಟ್ಯೂಬರ್ಗಳ ಮೇಲೆ, ಕೆಲವು ಪತ್ರಕರ್ತರ ಮೇಲೆ ಇಲ್ಲಿ ಇದ್ದಂತ ಜನ, ಆ ಗ್ರಾಮದ ಜನರು ಗಲಾಟೆ ಮಾಡ್ತಾರೆ. ಆ ನಂತರ ಕಂಪ್ಲೇಂಟ್ ದಾಖಲಾಗತ್ತೆ, ದೂರು ಪ್ರತಿದೂರು ದಾಖಲಾಗತ್ತೆ. ಆ ಹೊತ್ತಿಗೆ ಏನಾಗಿತ್ತು ಅಂತ ಕೇಳಿದ್ರೆ ನೋಡಿ, ಅಲ್ಲಿ ಸೇರಿದಂತ ಜನರ ಮೇಲೆ ಲಾಠಿ ಚಾರ್ಜ್ ಕೂಡ ಆಗತ್ತೆ ಪೊಲೀಸರು ಅಲ್ಲಿ. ಆ ಹೊತ್ತಿಗೆ ಆದಂತ ಘಟನೆ. ಧರ್ಮಸ್ಥಳದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ಪ್ರಕರಣ. Republic Kannada ದಲ್ಲಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಗಲಾಟೆಯಾದ ಪಾಂಗಳ ಕ್ರಾಸ್ನಲ್ಲಿದ್ದ ರಜತ್ ಮಾತಾಡಿದ್ದಾರೆ. ಗಿರೀಶ್, ಮಹೇಶ್ ತಿಮರೋಡಿ ಭೇಟಿಯಾಗಿದ್ದೆ ನಾನು. ಯೂಟ್ಯೂಬರ್ಗಳು ಮಾತನಾಡುವಂತೆ ನನ್ನನ್ನ ಒತ್ತಾಯಿಸಿದ್ರು. ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸುವ ವೇಳೆ ಏಕಾಏಕಿ ಹಲ್ಲೆ ಆಗಿದೆ ಅನ್ನೋದನ್ನ ಹೇಳಿದ್ದಾರೆ. ಹೋರಾಟಗಾರರು ಸರಿಯಿಲ್ಲ ಅಂತ ಅಲ್ಲೆಲ್ಲ ಮಾತಾಡಿದ್ರು ಅನ್ನೋದೆಲ್ಲವೂ ಕೂಡ ಅವರು ಆಡಿದಂತ ಮಾತಿನ ವಿಚಾರ. ಏನ್ ಹೇಳಿದ್ದಾರೆ ರಜತ್ ಅನ್ನೋದನ್ನ ಮೊದಲು ಕೇಳ್ಕೊಂಡು ಬರೋಣ ಬನ್ನಿ.
ನಮ್ ಜೊತೆಗೆ ಮಾಜಿ ಸ್ಪರ್ಧಿಯಾಗಿ, ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿಯಾಗಿರ್ತಕ್ಕಂಥ ರಜತ್ ಅವರಿದ್ದಾರೆ. ಸರ್, ನಿನ್ನೆ ಏನಾಯ್ತು? ನೀವು ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಉದ್ದೇಶ ಏನಾಗಿತ್ತು?
ಆ ಸರ್ಕಲ್ ಬಂದಾಗ ಏನಾಯ್ತು, ಅಲ್ಲಿ ಯೂಟ್ಯೂಬರ್ಸ್ ಇದ್ರು. ಅವರು ಸರ್ ನಮ್ಗೊಂದು ಬೈಟ್ ಕೊಟ್ಬಿಡಿ ಸರ್, ಕೊಟ್ಬಿಟ್ಟು. ನಾನು ಇವತ್ತು ನಂಗೆ ಶೂಟಿಂಗ್ ಇತ್ತು ಸರ್, ಇಲ್ಲ ನಾನು ಅರ್ಜೆಂಟಾಗಿ ಹೋಗ್ಬೇಕು ಬೆಂಗಳೂರಿಗೆ, ನಂಗೆ ಶೂಟಿಂಗ್ ಇದೆ ಬಿಟ್ಬಿಡಿ ಅಂದೆ. ಇಲ್ಲ ಸರ್ ಒಂದೇ ಒಂದು ಬೈಟು ಅಂತ. ಆಯ್ತು ಸರಿ ಅಂತ ನಿಂತ್ಕೊಂಡ್ವಿ ಅಲ್ಲಿ. ಒಬ್ರು ಕೊಟ್ಟು ಮುಗಿಸ್ದೆ, ಪಾಪ ಇನ್ನೊಬ್ರು ಬಂದ್ರು, ಅವ್ರಿಗೂ ಕೊಟ್ಟಾಯ್ತು. ಇನ್ನೇನು ಹೊರಡ್ಬೇಕಾಗಿರೋ ಟೈಮಲ್ಲಿ ಒಂದು ಸ್ಕಾರ್ಪಿಯೋ ಕಾರ್ ಬಂತು, ಬ್ಲ್ಯಾಕು. ಆಮೇಲೆ ಒಂದು 4-5 6-7 ಆಟೋ ಬಂತು. ಆಮೇಲೆ ಒಂದು ಓಮ್ನಿ ಬಂತು, ಒಂದು 7-8 ಬೈಕ್ಗಳು ಬಂತು. ಎಲ್ಲಾದ್ರಲ್ಲೂ 3-3 ಜನ ಏನೋ ಇದ್ರು. ಏನೋ ಒಂದು 60-65 ಜನ ಬಂದಿದ್ರು ಸರ್. ಬಂದ ಮೇಲೆ ಏನಾಯ್ತು, ಅವ್ರ ಮೇಲೆ ಏಕಾಏಕಿ ಬಂದ್ರು ಯೂಟ್ಯೂಬರ್ಸ್ ಮೇಲೆ, ಎಂತಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ, ಎಂತಕ್ಕೆ ಮಾತಾಡಿದೀರಾ ಕ್ಷೇತ್ರದ ಬಗ್ಗೆ ಹಂಗೆ. ನಾನು ಅಲ್ಲಿಂದನೇ ನಿಂತಿದ್ದೆ, ಏನ್ ಮಾಡ್ತಾರೆ ನೋಡೋಣ ಅದು ಅಂತ. ಸರಿ, ನಾನು ಅಲ್ಲಿ ನಿಂತಿರೋ ಟೈಮಿಂದ ಇಲ್ಲಿ ಕರ್ಕೊಂಡೋದ್ರು ಸೈಡಿಗೆ ನನ್ನ. ನೀವು ಹತ್ತಿ ಸರ್, ಹತ್ತಿ ಫಸ್ಟ್ ಗಾಡಿ ಅಂತ. ನಾನು ಎಂತಕ್ಕೆ ಹತ್ತಬೇಕು, ಏನ್ ವಿಷಯ, ಏನಾಯ್ತು? ಇಲ್ಲ ಸರ್ ನಿಮ್ಗೆ ಗೊತ್ತಾಗಲ್ಲ, ಇವರೆಲ್ಲ ಲೋಫರ್ಗಳು, ಇವ್ರ ಜೊತೆ ಸೇರ್ಬೇಡಿ ನೀವು. ನಾನು ಯಾಕಪ್ಪ ಸೇರ್ಲಿ ಅವ್ರ ಜೊತೆ? ನಾನು ಕೇಳ್ತಾ ಇರೋದೇನು, ನಿಮ್ ಕ್ಷೇತ್ರದ ಬಗ್ಗೆ ನಾನು ಮಾತಾಡಿಲ್ಲ, ನಿಮ್ ಜನರ ಬಗ್ಗೆ ನಾನು ಮಾತಾಡಿಲ್ಲ, ನಿಮ್ಮ ಯಾರ ಬಗ್ಗೆನೂ ನಾನು ಮಾತಾಡಿಲ್ಲ. ನಾನು ಕೇಳಿದ್ದೇನು, ನ್ಯಾಯ ಕೊಡ್ಸ್ರಿ ಇಷ್ಟೇ. ನನ್ನ ವಾದ ಇರೋದು ಇಷ್ಟೇ, ನನ್ನ ಒಂದು ಪಾಯಿಂಟ್ ಇರೋದು ಇಷ್ಟೇ. ಅದನ್ನ ಹೇಳೋಷ್ಟರಲ್ಲಿ ದಬ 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 ಅಂತ ಬಿದ್ಬಿಡ್ತು ಹೋದೆ ಅವಳಿಗೆ. ನಾನೇ ಯಾಕೆ ಹೊಡಿತಾ ಇದ್ರೆ, ಒಂದ್ ನಿಮಿಷ ಇರ್ರಿ ಮಾತಾಡೋಣ ಅಂತ ಹೇಳ್ತಾ ಇದ್ದೀನಿ, ದಬ್ ದಬ್ ಹುಚ್ಚು ನಾಯಿ ಹೊಡೆದಂಗ್ ಹೊಡೆದ್ರು, ತುಂಬಾ ಕೆಟ್ಟದಾಗ ಹೊಡೆದ್ರು ಸರ್. ಆಮೇಲೆ ನನ್ನ 4 ಜನ ಕಾರಲ್ಲಿ ತಳ್ಬಿಟ್ರು, ಹತ್ತಿ ಸರ್ ನೀವು ಹತ್ತಿ ಹತ್ತಿ ಅಂದ್ಬಿಟ್ಟು ಡೋರ್ ಹತ್ರ ನಿಂತವ್ರೆ. ಆಮೇಲೆ ನನ್ನ ಫ್ರೆಂಡ್ಸ್ ಏನ್ ಮಾಡಿದ್ರು, ಹೊಡೆಯಕ್ ಸ್ಟಾರ್ಟ್ ಮಾಡೋರೆ, ನೀನ್ ಇಳಿಬೇಡ ಕೆಳಗೆ, ಆಮೇಲೆ ತಪ್ಪಾಗ್ಬಿಡುತ್ತೆ, ಬೇಡ ಸುಮ್ನೆ ಕೂತ್ಕೊ. ಸರಿ ಆಯ್ತು ಅಂತ ಕೂತಿದ್ದೆ. ನಾನು ಆ ಕಡೆಯಿಂದ ಕರ್ಕೊಂಡು ಹೋದ್ರು. ಅಲ್ಲಿ ಇನ್ನೊಂದು ಪಾಪ ಒಬ್ಬ ಕ್ಯಾಮ್ರಾಮನ್ ಹೊಡೆಯುವಾಗ ಅವನು ಕ್ಯಾಮ್ರಾನ ಎತ್ತು ಬಿಸಾಕ್ಬಿಟ್ಟ ಒಳಗೆ ಕಾರೊಳಗೆ. ಆ ಕ್ಯಾಮ್ರಾ ನಾನು ಇಟ್ಕೊಂಡಿದ್ದೆ. ಆಮೇಲೆ ಏನಾಯ್ತು, ಇದ್ರ ಹತ್ರ ಏನು ಅಲ್ಲೇ ರೈಟ್ ತಗೊಂಡು ಸ್ವಲ್ಪ ಮುಂದೆ 500 ಮೀಟರ್ ಪೊಲೀಸ್ ಸ್ಟೇಷನ್. ನನ್ಗದು ಗೊತ್ತಿರಲಿಲ್ಲ. ಅಲ್ಲೋಗಿ ನಿಂತಿದ್ವಿ, ಪೊಲೀಸರು ಆಚೆ ಬಂದ್ರು. ಬಂದು ರಜತ್ ಏನಿಲ್ಲಿ ಅಂದ್ರು. ನಾನು ಸರ್ ಅಲ್ಲಿ ಕೆಳಗೆ ಜಗಳ ಆಗ್ತಿದೆ ಸರ್, ತುಂಬಾ ದೊಡ್ಡ ಜಗಳ ಆಗ್ತಿದೆ, ಹೋಗಿ ಸರ್ ಬೇಗ ಅಂದೆ. ಎಲ್ಲಿ ಅಂದ್ರು, ಕೆಳಗೆ ಸರ್ ಅಂದೆ. ಯೂ ಟರ್ನ್ ಮಾಡ್ಕೊಂಡು ಪೊಲೀಸರು ಹೋದ್ರು. ಆಮೇಲೆ ನನ್ನ ಹತ್ರ ಇದ್ದಿದ್ದ ಕ್ಯಾಮ್ರಾ ಏನ್ ಮಾಡಿದೆ, ಅಲ್ಲಿ ಯಾರೋ ಪ್ರೆಸ್ ಅವ್ರ ಫ್ರೆಂಡೇ ಇದ್ರು, ಅವ್ರ ಕೈಲಿ ಕೊಟ್ಟೆ, ಕೊಟ್ಬಿಡ್ರಿ ಅವ್ರಿಗೆ ಅಂತ. ಬಟ್ ಅವ್ರು ಹೋಗೋಷ್ಟಲ್ಲಿ ತುಂಬಾ ಕೆಟ್ಟದಾಗ ಹೊಡೆದಾಕ್ಬಿಟ್ಟಿದ್ರು. ಕಾರೆಲ್ಲ ಸುಟ್ಟಾಕಿದ್ದಾರೆ ಅಂತಾನು ಮಾಹಿತಿ ನನಗೆ ಬಂತು, ಗೊತ್ತಿಲ್ಲ, I'm not sure. So ಇದೆಲ್ಲ ಮಾಡಿದ್ರು. ಬಟ್ ಯಾಕೆ ಮಾಡ್ತಾ ಇದಾರೆ ಇದೆಲ್ಲ? ಬಟ್ ಇದನ್ನ ನಾವು ದೊಡ್ಡದು ಮಾಡ್ತಾ ಇರ್ಲಿಲ್ಲ. ನನ್ನ ಪಾಡಿಗೆ ನಾನು ಹೋಗಿದ್ದೆ, ನಾನು ಮಾತಾಡ್ಸ್ಕೊಂಡು ಬಂದ್ಬಿಟ್ಟಿರುವೆ. ಇವರೇ ಬಂದಿದ್ದು, ಇವರೇ ಹೊಡೆದಿದ್ದು, ಇವ್ರ ಕ್ಷೇತ್ರದಲ್ಲಿ ಇವರೇ ಮಾಡ್ಕೊಂತ ಇರೋದು, ಆಮೇಲೆ ಕೆಟ್ಟ ಹೆಸರು ತರ್ತಾ ಇರೋದು.